ಬೃಂದಾವನ ಶಾಲೆಯ ಬೆಳ್ಳಿ ಹಬ್ಬದ ಸವಿ ನೆನಪಿಗಾಗಿ ಡಿಸೆಂಬರ್ ಇಪ್ಪತ್ತ್ ಮೂರರಿಂದ ಇಪ್ಪತ್ತೈದರವರೆಗೆ ಕರ್ನಾಟಕ ರಾಜ್ಯ ಮಟ್ಟದ ಮಹಿಳೆಯರ ಕಬಡ್ಡಿ ಪಂದ್ಯಾವಳಿ ಆಯೋಜನೆ. ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಹರಪನಹಳ್ಳಿ ಗೇಟ್ ಬಳಿ ಇರುವ ಬೃಂದಾವನ ಶಾಲೆಯ ಬೆಳ್ಳಿ ಹಬ್ಬದ ಸವಿ ನೆನಪಿಗಾಗಿ ಶಾಲೆಯ ಆವರಣದಲ್ಲಿ ಕರ್ನಾಟಕ ರಾಜ್ಯ ಮಟ್ಟದ ಮಹಿಳೆಯರ ಕಬಡ್ಡಿ ಪಂದ್ಯಾವಳಿಯನ್ನ ಮೂರು ದಿನಗಳ ಕಾಲ ಅಂದರೆ ಡಿಸೆಂಬರ್ ಇಪ್ಪತ್ತ್ ಮೂರರಿಂದ ಡಿಸೆಂಬರ್ ಇಪ್ಪತ್ತೈದನೇ ತಾರೀಕಿನವರೆಗೆ ಆಯೋಜಿಸಿದ್ದು, ಸಕಾಲಕ್ಕೆ ಕ್ರೀಡಾಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ಬೃಂದಾವನ ವಿದ್ಯಾಸಂಸ್ಥೆಗಳ ಸಂಸ್ಥಾಪಕರಾದ ಡಾಕ್ಟರ್ ಬಿಎಲ್ ಶೇಖರ್ ಅವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಇನ್ನು ಬೃಂದಾವನ ಶಾಲೆಯಲ್ಲಿ ಪಠ್ಯದ ಜೊತೆಗೆ ಪಠ್ಯೇತರ ವಿಷಯಗಳಿಗೆ ಹೆಚ್ಚಿನ ಪ್ರೋತ್ಸಾಹ ನೀಡಲಾಗುವುದು, ವಿಶೇಷವಾಗಿ ಕ್ರೀಡೆಗಳಿಗೆ ಹೆಚ್ಚಿನ ಪ್ರಾಧಾನ್ಯತೆ ನೀಡಲಾಗ್ತಾ ಇದೆ ಎಂದರು. ಇನ್ನು ಕಳೆದ ಇಪ್ಪತ್ತೈದು ವರ್ಷಗಳ ಹಿಂದೆ ಬೃಂದಾವನ ಸಂಸ್ಥೆ ಐವತ್ನಾಲ್ಕು ಮಕ್ಕಳಿಂದ ಪ್ರಾರಂಭವಾದ ಸಂಸ್ಥೆ ಇವತ್ತು ಕರ್ನಾಟಕ ಮತ್ತು ತಮಿಳುನಾಡು ರಾಜ್ಯದಲ್ಲಿ ಅನೇಕ ಶಾಖೆಗಳನ್ನು ಪ್ರಾರಂಭಿಸಿ ಸಾವಿರಾರು ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ವಿದ್ಯಾಭ್ಯಾಸವನ್ನ ಪ್ರಾಮಾಣಿಕವಾಗಿ ನೀಡಲಾಗ್ತಾ ಇದೆ ಎಂದರು. ಇನ್ನು ಕಳೆದ ನವೆಂಬರ್ ತಿಂಗಳಿನಲ್ಲಿಯೂ ಹೊಸೂರಿನಲ್ಲಿ ಆಯೋಜಿಸಿದ್ದ ರಾಜ್ಯ ಮಟ್ಟದ ಪುರುಷರ ಕಬಡ್ಡಿ ಪಂದ್ಯಾವಳಿಯೂ ಸಹ ಯಶಸ್ವಿಯಾಗಿ ನಡೆದಿದೆ ಎಂದರು. ಇನ್ನು ಹರಪನಹಳ್ಳಿ ಗೇಟ್ ಬಳಿ ಇರುವ ಬೃಂದಾವನ ಶಾಲೆಯ ಆವರಣದಲ್ಲಿ ಡಿಸೆಂಬರ್ ಇಪ್ಪತ್ತ್ ಮೂರರಿಂದ ಡಿಸೆಂಬರ್ ಇಪ್ಪತ್ತೈದನೇ ತಾರೀಕಿನವರೆಗೆ ನಡೆಯುವಂತಹ ಕರ್ನಾಟಕ ರಾಜ್ಯ ಮಟ್ಟದ ಮಹಿಳೆಯರ ಕಬಡ್ಡಿ ಪಂದ್ಯಾವಳಿಗೆ ಅರ್ಜುನ ಪ್ರಶಸ್ತಿ ವಿಜೇತರಾದ ಬಿಸಿ ರಮೇಶ್ ಮತ್ತು ಶ್ರೀಮತಿ ಮಮತಾ ಪೂಜಾರಿ ಸೇರಿದಂತೆ ಗಣ್ಯರು ಭಾಗವಹಿಸಲಿದ್ದು, ಹಾಗೆಯೇ ಈ ಒಂದು ಕ್ರೀಡಾಕೂಟವನ್ನು ನಡೆಸಲು ಕರ್ನಾಟಕ ರಾಜ್ಯ ವೃತ್ತಿಪರ ಕಬಡ್ಡಿ ಆಟಗಾರರ ಒಕ್ಕೂಟ ಸಹಕಾರ ನೀಡುತ್ತಾ ಇದ್ದು, ಸಕಾಲಕ್ಕೆ ಕ್ರೀಡಾಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕ್ರೀಡಾಕೂಟವನ್ನು ಯಶಸ್ವಿಗೊಳಿಸುವಂತೆ ಡಾಕ್ಟರ್ ಬಿಎಲ್ ಶೇಖರ್ ಅವರು ಮನವಿ ಮಾಡಿದ್ದಾರೆ. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಬೃಂದಾವನ ವಿದ್ಯಾಸಂಸ್ಥೆಗಳ ಮುಖ್ಯಸ್ಥರಾದ ಶ್ರೀಮತಿ ಪುಷ್ಪಲತಾ ಶೇಖರ್ ಮತ್ತು ಬೃಂದಾವನ ಶಾಲೆಯ ಡಿ ರಾಜಣ್ಣ, ಪ್ರದೀಪ್ ಕಿಶೋರ್ ಶರ್ಮಾ ಮತ್ತಿತರರು ಹಾಜರಿದ್ದರು. Bureau report Chandagowda, Prajapower T V, Bengaluru. Bureau report Chandugowda, N K S T V four, Bengaluru.
ಈ ಸಂಸ್ಥೆಯ ಬೃಂದಾವನ ವಿದ್ಯಾಸಂಸ್ಥೆಗಳ ಸಂಸ್ಥಾಪಕರಾದ ಶೇಖರಾದ ನಾನು ಮತ್ತು ನಮ್ಮ ಶ್ರೀಮತಿಯವರು ಮತ್ತು ಎಲ್ಲ ಪ್ರಾಂಶುಪಾಲರು ಮತ್ತು ನಮ್ಮ ಸಿ ಇ ಒ ಪರವಾಗಿ ಮೊದಲನೇದಾಗಿ ಪತ್ರಿಕಾಗೋಷ್ಠಿ ಕರೆದಿರೋ ಸಂದರ್ಭದಲ್ಲಿ ಎಲ್ಲ ಆತ್ಮೀಯ ಪತ್ರಿಕಾ ವರ್ಗದವರಿಗೆ ನಮಸ್ಕರಿಸ್ತೀನಿ. ಇದು ಈ ಶಾಲೆಯು ಇಪ್ಪತ್ತೈದು ವರ್ಷ ತುಂಬಿದ್ದು, ಇದೇ ತಿಂಗಳು ಇಪ್ಪತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬೆಳ್ಳಿ ಹಬ್ಬ ಆಚರಿಸ ಪರವಾಗಿ ಮಕ್ಕಳಿಗೂ ಮತ್ತು ತಂದೆ ತಾಯಿ ಪೇರೆಂಟ್ಸಿಗೆ ನಾವು ಬೆಳ್ಳಿ ಹಬ್ಬದ ಸಂದರ್ಭದಲ್ಲಿ ನಾವು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದರ ಪ್ರಯುಕ್ತ ಈ ವರ್ಷ ಕರ್ನಾಟಕ ರಾಜ್ಯ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ಅನುಮತಿಯೊಂದಿಗೆ ನಮ್ಮ ಸಂಸ್ಥೆ ಸೀನಿಯರ್ ವಿಭಾಗ ಮಹಿಳಾ ಕಬಡ್ಡಿ ಪಂದ್ಯಾವಳಿ ಸ್ಟೇಟ್ ಚಾಂಪಿಯನ್ಶಿಪ್ಪನ್ನು ಆಯೋಜಿಸಿದ್ದೀವಿ. ಇದು ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದರಂದು ಇದೇ ನಮ್ಮ ಕ್ರೀಡಾಂಗಣದಲ್ಲಿ ನಡೆಯಲಿದೆ. ಈ ಒಂದು ಕಬಡ್ಡಿ ಉದ್ಘಾಟನೆ ಸಮಾರಂಭಕ್ಕೆ ನನ್ನ ಆತ್ಮೀಯ ಸ್ನೇಹಿತರಾದ ಬಿ ಸಿ ರಮೇಶ್ ಅವರು, ಅರ್ಜುನ್ ಪ್ರಶಸ್ತಿ ವಿಜೇತರು, ನಮ್ಮ ಕಬಡ್ಡಿ ಭಾರತದ ಕಬಡ್ಡಿ ತಂಡವನ್ನು ಪ್ರತಿನಿಧಿಸಿ ನಾಯಕರಾಗಿ ಹಲವಾರು ಬಾರಿ ಆಡಿದಂಥವರು, ಸುಮಾರು ಚಿನ್ನದ ಪದಕವನ್ನು ಗೆದ್ದಿರುವಂಥವರು ಹಾಗೂ ಪ್ರೋ ಕಬಡ್ಡಿಯಲ್ಲಿ ಮೂರು ಸಾರಿ ಸತತವಾಗಿ ವಿನ್ನರ್ಸನ್ನು ಮಾಡಿ ಈ ವರ್ಷ ಬೆಂಗಳೂರು ಬುಲ್ಸ್ನ ಕೋಚ್ ಆಗಿ, ತರಬೇತರಾಗಿ ಹೊಸದಾಗಿ ಆಯ್ಕೆಯಾಗಿ ಮುಂದಿನ ದಿನಗಳಲ್ಲಿ ಸಹ ಅದನ್ನೇ ಬೆಂಗಳೂರು ಬುಲ್ಸ್ನ ಚಾಲೆಂಜಾಗಿ ತಗೊಂಡು ಮುನ್ನಡೆಸುವಂಥ ಒಂದು ವ್ಯಕ್ತಿಯನ್ನು ಕರೆದಿದ್ದೀರಿ. ಅದರ ಜೊತೆಯಲ್ಲಿ ಮತ್ತೊಬ್ಬ ಆಟಗಾರ್ತಿ ನಮ್ಮ ರಾಜ್ಯವನ್ನು ಪ್ರತಿನಿಧಿಸ್ತಕ್ಕಂಥ ಶ್ರೀ ಮಮತಾ ಪೂಜಾರಿ ಅವರೂ ಸಹ ಅರ್ಜುನ್ ಪ್ರಶಸ್ತಿ ವಿಜೇತರು. ಸುಮಾರು ಅವರೂ ಸಹ ಕಂಚಿನ ಪದಕ, ಬೆಳ್ಳಿ ಪದಕ, ಚಿನ್ನದ ಪದಕಗಳನ್ನು ಹೆಚ್ಚಿನಾಗಿ ಪಡೆದಿದ್ದಾರೆ. ಅವರೂ ಸಹ ಭಾರತದ ಮಹಿಳಾ ತಂಡದ ಆಟಗಾರತಿ ಜೊತೆಗೆ ಕ್ಯಾಪ್ಟನ್ನು ಆಗಿ ಆಡಿದ್ರು. ಇವರಿಬ್ಬರೂ ಸಹ ಈ ಉದ್ಘಾಟನೆ ಸಮಾರಂಭಕ್ಕೆ ಕರೆದಿದ್ವಿ. ಯಾಕಂದರೆ ಆಟ ಅಂದಮೇಲೆ ನಾವು ಆಟಗಾರರಿಗೆ ಒಂದು ಪ್ರಾಧಾನ್ಯತೆ ಕೊಡಬೇಕಂತ ನಿಟ್ಟಿನಲ್ಲಿ ಈ ಒಂದು ಪಂದ್ಯವನ್ನು ಈಗ ಉದ್ಘಾಟನೆ ಸಮಾರಂಭಕ್ಕೆ ಅವ್ರನ್ನ ಕರೆದಿದ್ದೀವಿ. ಬಟ್ ಮೂರು ದಿನ ನಡೆಯತಕ್ಕಂಥ ಈ ಪಂದ್ಯಾವಳಿಗೆ ಎಲ್ಲ ಒಂದು ನಮಗೆ ಪಕ್ಷ ಭೇದ ಇಲ್ಲ. ಯಾಕಂದರೆ ನಾವು ವಿದ್ಯಾಸಂಸ್ಥೆಗಳು ನಡೆಸಿದ್ರು ಎಲ್ಲ ಪಕ್ಷದ ಗಣ್ಯರು ಸಹ ಆಗಮಿಸ್ತಾರೆ. ಆ ಮೂರು ದಿನಗಳ ಕಾಲ ಅವರಿಗೆ ಸಪ್ರೇಟಾಗಿ ಬೇರೆ ಬೇರೆ ಇದನ್ನಲ್ಲಿ ನಾವು ಅವರಿಗೆ ಪ್ರಾಧಾನ್ಯತೆ ಕೊಟ್ಟು ಅದಕ್ಕೆ ಬೇರೆ ಒಂದು ಇನ್ವಿಟೇಷನನ್ನು ಮಾಡಿದ್ದೀರಿ. ಆ ಪ್ರಕಾರ ಮೂರು ದಿನಗಳ ಕಾಲ ಅವರು ಇಲ್ಲಿ ಎಲ್ಲರೂ ಆಗಮಿಸ್ತಾರೆ. ಅದರ ಜೊತೆ ಜೊತೆಯಲ್ಲಿ ಸಾಕಷ್ಟು ಜನ ಪ್ರೋ ಕಬಡ್ಡಿ ಆಡಂತ ಆಡಿದಿ ಆಡಿಂತ ಆಡಿರೋಂಥವ್ರು ಸಹ ಈ ಒಂದು ಆಯೋಜನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ. ಇದ್ರ ಜೊತೆಗೆ ಇದಕ್ಕೆ ಉದಾಹರಣೆಗೆ ನಮ್ಮದು ಎರಡು ಶಾಖೆ ಬೆಳ್ಳಿ ಹಬ್ಬ ಆಚರಣೆ ಇದು ಮತ್ತು ಬ್ಯಾಳಗೊಂಡಳ್ಳಿ. ಈಗ ಅದು ಕಳೆದ ತಿಂಗಳು ನವೆಂಬರಲ್ಲಿ ಹೊಸೂರಿನಲ್ಲಿ ನಾವು ಇದೇ ರೀತಿ ಈ ಸ್ಟೇಡಿಯಂ ಅಲ್ಲಿ ಹಾಕಿದ್ನೇ ಇಲ್ಲಿ ಶಿಫ್ಟ್ ಮಾಡಿದ್ದೀವಿ. ಈ ಗ್ಯಾಲರಿಯನ್ನು ಹಾಕಿ ನಲವತ್ತೊಂದು ತಂಡಗಳು, ಅದು ಸಹ ಸ್ಟೇಟ್ ಚಾಂಪಿಯನ್ಶಿಪ್, ಸೀನಿಯರ್ ಚ ಸ್ಟೇಟ್ ಚಾಂಪಿಯನ್ಶಿಪ್ನ ಪುರುಷರ ವಿಭಾಗದಲ್ಲಿ ಮಾಡಿದ್ವಿ. ಭಾಳ ರೋಮಾಂಚಕ ಪಂದ್ಯಗಳು, ಪ್ರತಿಯೊಂದು ಪಂದ್ಯವನ್ನು ಫೈನಲ್ ಪಂದ್ಯ ಥರ ಇತ್ತು. ಯಾಕಂದರೆ ಅದರಲ್ಲಿ ಒಂದು ಸರ್ತಿ ಸ್ಟೇಟ್ ಚಾಂಪಿಯನ್ಶಿಪ್ ಆಡಿದ್ರೇ ಮುಂದಿನ ದಿನಗಳಲ್ಲಿ ಅವರಿಗೆ ನ್ಯಾಷನಲ್ಲು ಮತ್ತು ಸೀನಿಯರ್ ನ್ಯಾಷನಲ್ಲು, ಯುವ ಮತ್ತು ಪ್ರೋ ಕಬಡ್ಡಿನಲ್ಲಿ ಅವರಿಗೆ ಪ್ರಾಧಾನ್ಯತೆ ಸಿಕ್ಕೋದ ನಿಟ್ಟಿನಲ್ಲಿ ಅಲ್ಲಿ ನಡೆತು. ಸುಮಾರು ನಲವತ್ತೊಂದು ತಂಡಗಳು ಭಾಗವಹಿಸಿ ನಾಲ್ಕು ದಿನಗಳ ಕಾಲ ಭಾಳ ವಿಜೃಂಭಣೆಯಿಂದ ನಡುಗ ನಡೆದಿತ್ತು. ಅದರಲ್ಲಿ ಸುಮಾರು ಎಂಟು ಸಾವಿರ ಜನ ಪ್ರೇಕ್ಷಕರು ಕೂತ್ಕೊಳ್ಳೋ ಥರ ಗ್ಯಾಲರಿ ಮಾಡಿದ್ವಿ. ಈಗ ಇಲ್ಲಿ ಸುಮಾರು ಐದರಿಂದ ಆರು ಸಾವಿರ ಜನ ಕೂತ್ಕೊಳ್ಳೋ ಥರ ಗ್ಯಾಲರಿ, ಅಂದರೆ ಇಂಡೋರ್ ಸ್ಟೇಡಿಯಂ ಥರ ನಿರ್ಮಾಣ ಮಾಡಿದ್ದೀವಿ, ಟೆಂಪ್ರವರಿ ಇನ್ ಇಂಡೋರ್ ಸ್ಟೇಡಿಯಂ. ಹಾಗಾಗಿ ನಮ್ಮ ಸಂಸ್ಥೆ not only ಅಂದರೆ ಬರೀ ಓದ್ಕೊಳ್ಳೋದಕ್ಕೆ, I mean curriculum ಪಾಠ್ಯಪುಸ್ತಕ ಬಿಟ್ಟು ಅದರ ಚಟುವಟಿಕೆಗಳನ್ನು ಆಯೋಜಿಸ ಮಾಡೋದಕ್ಕೆ ನಮ್ಮ ಸಂಸ್ಥೆ ಯಾವಾಗಲೂ ಸಹ ಕರ್ತವ್ಯವನ್ನು ನಿರ್ವಹಿಸ್ತಾ ಇರ್ತೀವಿ. ಆ ನಿಟ್ಟಿನಲ್ಲಿ ನಾವು ಯಾವಾಗಲೂ ಈ ಕ್ರೀಡೆಗೆ ಹೆಚ್ಚಿನ ಒಂದು ಪ್ರಾಧಾನ್ಯತೆ ಕೊಡ್ತಾ ಬರ್ತಾ ಇದ್ದೀವಿ. ಮೊದಲಿಂದನೂ ಸಹ ನಾವು ಸಾಟರ್ಡೆ ಅಂದರೆ ಶನಿವಾರ ಬುಕ್ಸ್ ಇಲ್ಲ ನಮ್ಮಲ್ಲಿ, ಎಲ್ಲ ಬೇರೆ ಬೇರೆ ಚಟುವಟಿಕೆಗಳಲ್ಲಿ. ಯಾಕಂದರೆ ನಾವು ಸುಮಾರಷ್ಟು ಶಾಲೆಗಳು ಆಲ್ರೌಂಡ್ ಡೆವಲಪ್ಮೆಂಟ್ ಅಂತ ಹೇಳ್ತೀವಿ. ಆಲ್ರೌಂಡ್ ಡೆವಲಪ್ಮೆಂಟ್ ಅಂದರೆ ಬರೀ ಅಕಾಡೆಮಿಕ್ ಒಂದೇ ಅಲ್ಲ. ಸೊ ನಾವು ಇದನ್ನೆಲ್ಲ ಮಾಡಿದ್ರೇ ಆಲ್ರೌಂಡ್ ಡೆವಲಪ್ಮೆಂಟ್. ಯಾಕಂದರೆ ಮಕ್ಕಳು ಓದಬೇಕು, ದೃಢಕಾಯವಾಗಿ ಇರಬೇಕಂದ್ರೆ ಕ್ರೀಡೆ ಬಹು ಮುಖ್ಯ. ಈಗ ನಾವು ನೀವೆಲ್ಲರೂ ಓದಬೇಕಾದ್ರೆ ಕ್ರೀಡೆಗೆ ಹೆಚ್ಚಿನ ಪ್ರಾಧಾನ್ಯತೆ ಕೊಡ್ತಾ ಇದ್ವಿ. ಇತ್ತೀಚಿನ ದಿನಗಳಲ್ಲಿ ಮಾರ್ಕ್ಸ್ಗೆ ಹೆಚ್ಚಿನ ಪ್ರಾಧಾನ್ಯತೆ ಕೊಡ್ತಾ ಇದ್ದಾರೆ. ನಾವು ಕ್ರೀಡೆ ಮತ್ತು ಮಾರ್ಕ್ಸ್ನ ಎರಡನ್ನೂ ಸಹ ಈಕ್ವಲ್ ಆಗಿ ತಗೊಂಡು ಮಾಡಬೇಕಂತ ನಿಟ್ಟಿನಲ್ಲಿ ಈ ಒಂದು ಕ್ರೀಡೆಗಳನ್ನು ಆಯೋಜಿಸನೆ ಆಯೋಜನೆ ಮಾಡ್ಕೊಂಡು ಬರ್ತಾನೆ ಇದ್ದೀವಿ. ಕಳೆದ ಬಾರಿ ಇದೇ ಗ್ರೌಂಡಲ್ಲಿ ಎರಡು ಸಾವಿರದ ಹದಿನಾರರಲ್ಲಿನೂ ಸಹ ನಾವು ಒಂದು invitation tournament, all India invitation tournament ಮಾಡಿದ್ವಿ. ಈ ಸಾರಿ ಏನಂದರೆ ರೂಲ್ಸ್ ರೆಗ್ಯುಲೇಷನ್ ಎಲ್ಲ ಚೇಂಜ್ ಇರೋದ್ರಿಂದ ಈಗ ಸ್ಟೇಟ್ ಅಸೋಸಿಯೇಷನಿಂದ, ಕರ್ನಾಟಕ ರಾಜ್ಯ ಅಮೆಚೂರ್ ಅಸೋಸಿಯೇಷನಿಂದ ಅವರ ಸಹಯೋಗದೊಂದಿಗೆ ಈ ಒಂದು ಕಬಡ್ಡಿ ಆಯೋ ಕ್ರೀಡೆಯನ್ನು ನಾವು ಆಯೋಜನೆ ಮಾಡ್ತಾ ಇದ್ದೀವಿ. ಮೇ ಬಿ ಈ ನಮ್ದು ಕ್ಲೋಸಿಂಗ್ ಸೆರೆಮನಿ ಅಂದರೆ ಬುಧವಾರ ನಮ್ಮದು ಸಾಯಂಕಾಲ ಫೈನಲ್ಸ್ ಆಗುತ್ತೆ. ಇದೇ ಆನೇಕಲ್ನಲ್ಲಿ ಸಹ ಪುರುಷರ ಕಬಡ್ಡಿ ಪಂದ್ಯಾವಳಿ ಸೇಮ್ ಇದೇ ಥರ ಇಲ್ಲಿ ಮಹಿಳೆಯರು ಅಲ್ಲಿ ಪುರುಷರ ತಂಡವನ್ನು ಆಯೋಜನೆ ಮಾಡಿದ್ದಾರೆ. ಅಲ್ಲಿ ಸಹ ನಾಲ್ಕು ದಿವಸಗಳ ಕಾಲ ನಡೀತದೆ. ಹಾಗಾಗಿ ನಮ್ಮ ಕರ್ನಾಟಕ ರಾಜ್ಯ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ಗೆ ಧನ್ಯವಾದಗಳು ಹೇಳಬೇಕು. ಯಾಕಂದರೆ ಅವರು ಈ ಒಂದು ಟೂರ್ನಿಯನ್ನು ನನಗೆ ವಹಿಸಿದ್ದಾರೆ. ಹಾಗಾಗಿ ಊಟ ಇರ್ಬೋದು, ವಸತಿ ಇರ್ಬೋದು, ಮತ್ತು ಟ್ರಾನ್ಸ್ಪೋರ್ಟ್ ಇರ್ಬೋದು, ಎಲ್ಲ ಫೆಸಿಲಿಟೀಸನ್ನು ಕೊಟ್ಟು ಮತ್ತು ಎಲ್ಲ ಕ್ರೀಡೆ ಪಟುಗಳಿಗೆ ಡಿಸ್ಟಿಕ್ಕಿಂದ ಬಂದಂಥ ಮೂವತ್ತೊಂದು ಡಿಸ್ಟಿಕ್ಕನ್ನು ಬಂದಂಥ ಕ್ರೀಡಾಪಟು ಎಲ್ಲರಿಗೂ ಶ್ರಮವಸ್ತ್ರವನ್ನು ನಮ್ಮ ವಿದ್ಯಾಸಂಸ್ಥೆಯಿಂದ ಕೊಡ್ತಾ ಇದ್ದೀವಿ. ಯಾಕಂದರೆ ಕಬಡ್ಡಿಯನ್ನು ಎನ್ಕರೇಜ್ ಮಾಡೋದು ಇದಕ್ಕೆ ಮೂಲ ಕಾರಣ ಏನಂದರೆ, ನಾನೊಬ್ಬ ಕಬಡ್ಡಿ ಪಟು, ಅದರಲ್ಲೇ ನಾನು ವಿದ್ಯಾಭ್ಯಾಸ ಮುಗಿಸಿದ್ದು, ಅದನ್ನಲ್ಲೇ Director of Physical Education Bangalore University ಮತ್ತು ವಿ ಟಿ ಯುನಲ್ಲಿ ಸಹ ಇದ್ದೀನಿ, ಡಾಕ್ಟ್ರೇಟ್ ಸಹ ಅದನ್ನಲ್ಲೇ ಪಡೆದಿರೋದು. ಹಾಗಾಗಿ ಈ ಒಂದು ಒಂದು ಕ್ರೀಡೆಯನ್ನು ನಾನು ಹೆಚ್ಚಾಗಿ ಪ್ರೀತಿಸ್ತೀನಿ. ಇದರ ಮೇಲೇ ನನ್ನ ಕ್ರೀಡಾ ವಿಭಾಗದಲ್ಲಿ, ಅದರಲ್ಲಿ ಕಬಡ್ಡಿನಲ್ಲೇ ನಾನು ಅತ್ಯುತ್ತಮವಾಗಿ ಒಂದು ಪ್ರಬಂಧವನ್ನು ಮಂಡಿಸಿ ಡಾಕ್ಟ್ರೇಟನ್ನು ಪದವಿ ಪಡ್ಕೊಂಡಿದ್ದೀನಿ. ಹಾಗಾಗಿ ಈ ಸಮಯದಲ್ಲಿ ನಮ್ಮ ಏನು ಪ್ರೊಫೆಸರ್ ಇದ್ದಾರೆ, ಬ್ಯಾಂಗ್ಳೂರು university professor doctor L R Vaidyanathan ಮತ್ತು ಡಾಕ್ಟರ್ ಅರಸು ಮತ್ತು ಕೃಷ್ಣಸ್ವಾಮಿ, ಇವರೆಲ್ಲ ನನಗೆ, ಡಾಕ್ಟರ್ ಶ್ರೀನಿವಾಸ್ ಅವರು ರಿಜಿಸ್ಟರ್ ಆಗಿ ತೀರೋದ್ರು. ಅವರು ಸಹ ನನಗೆ ಈ ಪ್ರಬಂಧನ ಮಂಡಿಸೋಕ್ಕೆ ಹೆಚ್ಚಿನ ಒಂದು ಸಹಾಯ ಮಾಡಿರ್ತಾರೆ. ಹಾಗಾಗಿ ಏನು ಒಂದು ಈ ಗುಣಮಟ್ಟದ ಕಬಡ್ಡಿಯನ್ನು ಇತ್ತೀಚಿನ ದಿನಗಳಲ್ಲಿ ನೀವೆಲ್ಲ ನೋಡ್ತಾ ಇದ್ದೀರಿ. ಪ್ರೋ ಕಬಡ್ಡಿ ಕ್ರಿಕೆಟ್ಗಿಂತೂ ಹೆಚ್ಚಿನ ಒಂದು ವೀಕ್ಷಕರು ವೀಕ್ಷಣೆ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ವೀಕ್ಷಣೆ ಮುಂದಡಿಲಿ, ಸುಮಾರು ಜನ ಕಬಡ್ಡಿ ಪಟುಗಳು ಮುಂದೆ ಬರಲಿ, ಅವರಿಗೆ ಒಳ್ಳೆ ಜಾಬ್ ಆಪರ್ಚುನಿಟಿ ಸಿಕ್ಕಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.